ನಮಸ್ಕಾರ ಎಲ್ಲರಿಗೂ, ಕರ್ನಾಟಕ ಸೇವಾ ಇನ್ಫೋಗೆ. ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂತಂದರೆ, ಈಗ ಒಬ್ಬ ವ್ಯಕ್ತಿಯಲ್ಲಿ ಎರಡೆರಡು ಪಾನ್ ಕಾರ್ಡ್ಗಳು ಇರುತ್ತವೆ. ಅಂದರೆ ಈಗ ಒಬ್ಬ ವ್ಯಕ್ತಿ ಎರಡು ಪಾನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಿ ಎರಡು ಪಾನ್ ಕಾರ್ಡ್ಗಳನ್ನು ತನ್ನ ತಲೆಯೇ ಇಟ್ಟುಕೊಳ್ಳುತ್ತಾನೆ. ಅದರಿಂದ ಏನೆಲ್ಲ ನಮಗೆ ತೊಂದರೆಗಳಾಗುತ್ತೆ ಎಂಬುದು ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಈಗ ನೀವು ಕೂಡ ಯಾರಾದರೂ ಎರಡು ಪಾನ್ ಕಾರ್ಡ್ಗಳು ಹೊಂದಿದ್ದರೆ ಅದರಲ್ಲಿ ನಮಗೆ ಯಾವುದು ಪಾನ್ ಕಾರ್ಡು ಉಪಯುಕ್ತವಾಗಿದೆ ಮತ್ತು ಯಾವುದು ಪಾನ್ ಕಾರ್ಡು ನಮಗೆ ಉಪಯುಕ್ತವಾಗಿಲ್ಲ ಎಂಬುದು ತಿಳಿದುಕೊಂಡ ನಂತರ ನೀವು ರದ್ದು ಮಾಡಿಕೊಳ್ಳಬೇಕು. ಅದನ್ನು ಸಹ ಯಾವ ರೀತಿ ರದ್ದು ಮಾಡಿಕೊಳ್ಳಬೇಕು ಎಂಬುದನ್ನು ಸಹ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳಿದ್ದೇನೆ. ದಯವಿಟ್ಟು ನಾವು ಮೇನು ಐದು ವಿಷಯಗಳನ್ನು ತಿಳಿದುಕೊಳ್ಳಬೇಕಾಗುತ್ತೆ. ಈ ಐದು ವಿಷಯಗಳನ್ನು ತಿಳಿದುಕೊಂಡ ನಂತರ ನಾವು ಯಾವ ಪಾನ್ ಕಾರ್ಡನ್ನು ಇಟ್ಟುಕೊಳ್ಳಬೇಕು ಮತ್ತು ಯಾವ ಪಾನ್ ಕಾರ್ಡನ್ನು ತೆಗೆದು ಹಾಕಬೇಕೆಂಬುದು ಸಹ ನಮಗೆ ಅರ್ಥವಾಗುತ್ತೆ. ಒಂದನೇದು ಯಾವುದಪ್ಪ ಅಂತಂದರೆ, ಪಾನ್ ಕಾರ್ಡನ್ನು ಏಕೆ ಒಪ್ಪಿಸಬೇಕು? ಮತ್ತು ಎರಡನೇ ವಿಷಯ ಯಾವುದಪ್ಪ ಅಂತಂದರೆ, ಎರಡೆರಡು ಪಾನ್ ಕಾರ್ಡ್ಗಳು ಇದ್ದರೆ ನಮಗೆ ದಂಡವಿಲ್ಲವೇ? ಮತ್ತು ಮೂರನೇದು ಏನಪ್ಪ ಅಂತಂದರೆ, ನಾವು ಪಾನ್ ಕಾರ್ಡನ್ನು ರದ್ದು ಮಾಡಲು ಅರ್ಜಿ ಸಲ್ಲಿಸುವಾಗ ನಾವು ನಮಗೆ ಕಾಳಜಿ ವಹಿಸಬೇಕಾದ ವಿಷಯಗಳು ಯಾವುವು, ಕಾಳಜಿ ವಹಿಸಬೇಕಾದ ವಿಷಯಗಳು ಯಾವುವು ಮತ್ತು ನಾವು ಪಾನ್ ಕಾರ್ಡನ್ನು ರದ್ದು ಮಾಡಿಕೊಳ್ಳಲು ಪ್ರಕ್ರಿಯೆ, ಸರಿಯಾದ ಪ್ರಕ್ರಿಯೆ ಯಾವುದು ಮತ್ತು ಪ್ರಕ್ರಿಯೆ ಯಾವ ರೀತಿ ಇರುತ್ತೆ. ಮತ್ತು ಅದೇ ರೀತಿಯಾಗಿ ಐದನೇ ವಿಷಯ ಯಾವುದಪ್ಪ ಅಂತಂದರೆ, ಪಾನ್ ಕಾರ್ಡನ್ನು ರದ್ದು ಮಾಡಲು ನಮಗೆ ಬೇಕಾದ ದಾಖಲಾತಿಗಳು ಯಾವುವು ಎಂಬುದು ಸಹ ನಾನು ತಿಳಿಸಿಕೊಡ್ತೇನೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೀವು ಯಾರಾದರೂ ಪಾನ್ ಕಾರ್ಡ್ಗಳಲ್ಲಿ ಎರಡು ಪಾನ್ ಕಾರ್ಡ್ಗಳನ್ನು ಹೊಂದಿದ್ದರೆ ಅದರಲ್ಲಿ ಒಂದು ಪಾನ್ ಕಾರ್ಡನ್ನು ರದ್ದು ಮಾಡಿಕೊಳ್ಳಬೇಕಾಗುತ್ತೆ. ಒಂದನೇದ್ದು ಯಾವುದಪ್ಪ ಅಂತಂದರೆ, ನಾವು ಪಾನ್ ಕಾರ್ಡನ್ನು ಏಕೆ ಒಪ್ಪಿಸಬೇಕು? ಒಂದರಿಂದ ಎರಡು ಪಾನ್ ಕಾರ್ಡ್ಗಳು ಹೊಂದಿದ್ರೆ ನಾವು ಏಕೆ ಒಪ್ಪಿಸಬೇಕು? ಅದರಿಂದ ನಮಗೆ ಉಪಯುಕ್ತವಾಗಿದೆ ಇಲ್ಲ, ನಮಗೆ ಅನಾನುಕೂಲತೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಯಾರಾದರೂ ಎರಡು ಪಾನ್ ಕಾರ್ಡ್ಗಳು ಹೊಂದಿದ್ರೆ ನೀವು ಒಂದು ಪಾನ್ ಕಾರ್ಡನ್ನು ರದ್ದು ಮಾಡಿಕೊಳ್ಳಬೇಕಾಗುತ್ತೆ. ಇದು ಒಂದನೇ ಪಾಯಿಂಟ್ ಆಯಿತು, ನಾವು ರದ್ದು ಮಾಡಿಕೊಳ್ಳಬೇಕಾಗಿದೆ. ತದನಂತರ ನಾವು ಎರಡೆರಡು ಪಾನ್ ಕಾರ್ಡ್ಗಳನ್ನು ಹೊಂದಿದ್ರೆ ನಮಗೆ ದಂಡವಿಲ್ಲವೇ? ಖಂಡಿತವಾಗಿಯೂ ನಮಗೆ ದಂಡವಿದೆ. ಯಾವ ರೀತಿಯಪ್ಪ ಅಂತಂದರೆ, ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಪ್ರಕಾರ ಆ್ಯಸ್ ಪರ್ ಸೆಕ್ಷನ್ 272B ಇದರ ಪ್ರಕಾರ ನಮಗೆ ಇನ್ಕಮ್ ಟ್ಯಾಕ್ಸ್ನಲ್ಲಿ 10,000 ರೂಪಾಯಿ ದಂಡ ಬೀಳುತ್ತೆ. 10,000 ರೂಪಾಯಿ ನಮಗೆ ದಂಡ ಬೀಳುತ್ತೆ. ಇದರ ಮುಂಚಿತವಾಗಿ ನಾವೇ ಖುದ್ದಾಗಿ ಹೋಗಿ ನಮ್ಮ ಪಾನ್ ಕಾರ್ಡ್ಗಳಲ್ಲಿ ಒಂದು ಪಾನ್ ಕಾರ್ಡನ್ನು ರದ್ದು ಮಾಡಿಕೊಳ್ಳಲು ನಮಗೆ ಸೂಕ್ತ ಸಮಯ ಇದೆ. ಹಾಗಾಗಿ ದಯವಿಟ್ಟು ನೀವು ಸಹ ಯಾರಾದರೂ ಎರಡು ಪಾನ್ ಕಾರ್ಡ್ಗಳನ್ನು ಹೊಂದಿದ್ದರೆ ಒಂದು ಪಾನ್ ಕಾರ್ಡನ್ನು ರದ್ದು ಮಾಡಿಕೊಳ್ಳಿ. ಮತ್ತು ತದನಂತರ ನೋಡ್ಬೋದು, ನಾವು ಪಾನ್ ಕಾರ್ಡನ್ನು ರದ್ದು ಮಾಡಲು ಮತ್ತು ಸರೆಂಡರ್ ಅರ್ಜಿ ಸಲ್ಲಿಸುವಾಗ ನಾವು ಯಾವುದು ಕಾಳಜಿ ವಹಿಸಬೇಕಾದ ವಿಷಯ ಯಾವುದಪ್ಪ ಅಂತಂದರೆ, ಈಗ ನೋಡಿ, ನನ್ನ ಹತ್ರ ಮೂರು ಬ್ಯಾಂಕ್ ಅಕೌಂಟ್ ಇದೆ. ಮೂರು ಬ್ಯಾಂಕ್ ಅಕೌಂಟ್ಗೆ ನಂದು ಒಂದೇ ಪಾನ್ ಕಾರ್ಡನ್ನು ಕೊಟ್ಟಿದ್ದೇನೆ. ಆ ಪಾನ್ ಕಾರ್ಡನ್ನು ನೀವು ರದ್ದು ಮಾಡಿಸಬಾರದು. ನಿಮ್ಮದು ಬೇರೆ ಬೇರೆ ಪಾನ್ ಕಾರ್ಡ್ ಇರುತ್ತಲ್ಲ, ಅದನ್ನು ಮೊದಲು ನೀವು ತಿಳಿದುಕೊಳ್ಳಿ. ನೀವು ಎಲ್ಲೆಲ್ಲಿ ನಿಮ್ಮ ಪಾನ್ ಕಾರ್ಡನ್ನು ಕೊಟ್ಟಿರ್ತಾರಲ್ಲ ಬ್ಯಾಂಕ್ ಅಕೌಂಟಿಗೆ, ಆ ಪಾನ್ ಕಾರ್ಡನ್ನು ರದ್ದು ಮಾಡಿಕೊಳ್ಳಬೇಡಿ. ಒಂದು ವೇಳೆ ನೀವು ಬ್ಯಾಂಕಲ್ಲಿ ಕೊಟ್ಟಿರೋ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಅಂದರೂ ಅದನ್ನು ನೀವು 1,000 ರೂಪಾಯಿ ಫೈನ್ ಕಟ್ಟಿ ಲಿಂಕ್ ಮಾಡಿಕೊಳ್ಬೋದು, ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ದಯವಿಟ್ಟು ನೀವು ಪಾನ್ ಕಾರ್ಡನ್ನು ರದ್ದು ಮಾಡಿಕೊಳ್ಳುವಾಗ ಎರಡು ಪಾನ್ ಕಾರ್ಡ್ ಇರುತ್ತೆ, ಅದರಲ್ಲಿ ಯಾವುದು ರದ್ದು ಮಾಡಿಕೊಳ್ಳಬೇಕು, ಯಾವುದು ರದ್ದು ಮಾಡಿಕೊಳ್ಳಬಾರದು ಎಂಬುದು ಸಹ ನೀವೇ ಖುದ್ದಾಗಿ ನೀವು ತಿಳಿದುಕೊಳ್ಳಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ನೀವು ಯಾವುದು ಉಳಿಸಿಕೊಳ್ಳಲು ಪ್ರಯತ್ನ ಪಟ್ಟರೆ ಅದು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಎಲ್ಲ ಸಹ ಎಲ್ಲಿ ಕೊಟ್ಟಿರ್ತಾರಲ್ಲ ಅದನ್ನೇ ಉಳಿಸಿಕೊಳ್ಳಲು ಪ್ರಯತ್ನ ಪಡಿ. ಹಾಗಾಗಿ ನಾನು ಇದರ ಮೂಲಕ ತಿಳಿಸಿಕೊಡ್ತೇನೆ. ನಾನು ಸಹ ಇವತ್ತು ಹೋಗಿದ್ದೆ ಅದು ರದ್ದು ಮಾಡಲು. ಅದೇ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ನನಗೂ ಸಹ ಇದೇ ರೀತಿಯಾಗಿ ಹೇಳಿದ್ದರು, ನೋಡಿ ನಿನ್ನ ಬ್ಯಾಂಕ್ ಅಕೌಂಟಲ್ಲಿ ಯಾವ್ದು ಕೊಟ್ಟಿರ್ತಲ್ಲ ಅದನ್ನು ಇಟ್ಟುಕೊಳ್ಳು ಮತ್ತು ನಿಮ್ಮದು ಬೇರೆ ಇದ್ರೆ ಅದನ್ನು ನೀನು ರದ್ದು ಮಾಡಿಕೊಳ್ಳಬಹುದು ಅಂತ ಹೇಳಿದ್ದರು. ಹಾಗಾಗಿ ನಾನು ಅವರಿಂದ ಸ್ವಲ್ಪ ಮಾಹಿತಿ ತೆಗೆದುಕೊಂಡ ನಂತರ ನಿಮಗೆ ಹೇಳ್ತಾ ಇದ್ದೇನೆ. ಹಾಗಾಗಿ ನೀವು ಯಾವುದು ಪಾನ್ ಕಾರ್ಡನ್ನು ಇಟ್ಟುಕೊಳ್ಳಬೇಕಲ್ಲ ಅದರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಇರಲಿ. ಒಂದು ವೇಳೆ ಆಧಾರ್ ಕಾರ್ಡ್ ಪ್ಯಾನ್ಗೆ ಲಿಂಕ್ ಇರಲಿಲ್ಲ ಅಂದರೆ ಅದನ್ನು ನೀವು 1,000 ರೂಪಾಯಿ ಫೈನ್ ಕಟ್ಟಿ ಮಾಡಿಕೊಳ್ಳಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಅದೇ ರೀತಿಯಾಗಿ ಪಾನ್ ಕಾರ್ಡನ್ನು ರದ್ದು ಮಾಡಲು ಸರಿಯಾದ ಪ್ರಕ್ರಿಯೆ ಯಾವುದು, ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ ಪ್ರಕ್ರಿಯೆ. ಈಗ ನಮಗೆ ನೋಡಿ, ಒಂದನೇದ್ದು ಬಾಂಡ್ ಮಾಡಿಸ್ಬೇಕಾಗುತ್ತೆ. ಬಾಂಡ್ ಮಾಡಿಸಿದ ನಂತರ ನೋಟ್ರಿ ಮಾಡಿಸ್ತೀವಲ್ಲ, ನೋಟ್ರಿ ಮಾಡಿಸಿದ ನಂತರ ಅದಕ್ಕೆ ಒಬ್ಬರದ್ದು ಲಾಯರ್ ಸಹಿ ಮಾಡಿಸ್ತಾರೆ. ಲಾಯರ್ ಸಹಿ ಮಾಡಿದ ನಂತರ ನಮ್ಮದು ಸಹಿ ಇರುತ್ತೆ ಅದರಲ್ಲಿ, ನಮ್ಮದು ಸಹಿ ಇರುತ್ತೆ. ನಾನು ಸಹ ಇದರಲ್ಲಿ ಮಾಡಿಸಿದ್ದೇನೆ. ಇಲ್ಲಿ ನೋಡ್ಬೋದು, ಎರಡು ಸೆಟ್ ಜೆರಾಕ್ಸ್ ಬೇಕಾಗುತ್ತೆ. ಒಂದು ಬಾಂಡ್ ಮಾಡಿಸಿರುತ್ತಲ್ಲ ಅದು ಒಂದು ಬಾಂಡು, ಮತ್ತೊಂದು ಲೆಟರ್ ಬರುತ್ತೆ, ಲೆಟರ್ ಅದರಲ್ಲೇ ಇರುತ್ತೆ. ಮತ್ತು ಅದೇ ರೀತಿಯಾಗಿ ನಮಗೆ ಈಗ ಇದು ನಮಗೆ ಈ ರೀತಿ ಪ್ರಕ್ರಿಯೆ ಇರುತ್ತೆ. ಈ ಪ್ರಕ್ರಿಯೆಯನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಅಂದರೆ ಇವತ್ತು ನಾನು ಹೋಗಿದ್ದೆ, ಇವತ್ತು ರಜೆ ಅಂತ ಹೇಳಿದ್ರು, ಹಾಗಾಗಿ ಕಂಪ್ಲೀಟ್ ಆಗಿಲ್ಲ. ನಾನು ಈಗ ಎರಡು ಸೆಟ್ ಜೆರಾಕ್ಸ್ ಹೊಡ್ಸಿದ್ದೇನೆ, ನನ್ನ ಹತ್ರ ಇದ್ದಾವೆ. ಇದನ್ನು ನಾನು ಮಂಡೇ ತಗೊಂಡು ಹೋಗಿ ಅಲ್ಲಿ ಯಾವ ಯಾವ ರೀತಿ ಪ್ರೊಸೆಸಿಂಗ್ ಇರುತ್ತೆ ಎಂಬುದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಮತ್ತು ನಮಗೆ ಪಾನ್ ಕಾರ್ಡನ್ನು ಐದನೆಯ ವಿಷಯ ಯಾವುದಪ್ಪ ಅಂತಂದರೆ, ನಾವು ಪಾನ್ ಕಾರ್ಡನ್ನು ರದ್ದು ಮಾಡಲು ಅಗತ್ಯವಿರುವ ದಾಖಲಾತಿಗಳು ಯಾವುವು ಅಂದರೆ, ದಾಖಲಾತಿಗಳು ಯಾವ ಬೇಕಪ್ಪ ಅಂತಂದರೆ, ನಾವು ಒಂದು ನೋಟ್ರಿ ಬಾಂಡ್ ಮಾಡಿಸಿತ್ತಲ್ಲ, ಬಾಂಡಿಗೆ ಸಹಿ ಇರಬೇಕು ಲಾಯರ್ದು, ಅದೇ ರೀತಿ ನಮ್ಮದು ಸಹಿ ಇರಬೇಕು. ಅದಕ್ಕೆ ಅಟ್ಯಾಚ್ ಆಗಿರುವ ಒಂದು ಆಧಾರ್ ಕಾರ್ಡ್ ಬೇಕು, ನಮ್ಮದು ಆಧಾರ್ ಕಾರ್ಡ್ ಬೇಕು. ಅದೇ ರೀತಿಯಾಗಿ ಎರಡು ಪಾನ್ ಕಾರ್ಡ್ ಇರುತ್ತಲ್ಲ, ಆ ಎರಡು ಪಾನ್ ಕಾರ್ಡ್ಗಳು ಜೆರಾಕ್ಸ್ ಹಚ್ಚಿರಬೇಕು. ಅದು ಪಾನ್ ಕಾರ್ಡ್ ಇರುತ್ತಲ್ಲ, ಆಧಾರ್ ಕಾರ್ಡು, ಎರಡು ಪಾನ್ ಕಾರ್ಡ್ಗಳು ಜೆರಾಕ್ಸು, ಒಂದು ನೋಟ್ರಿ ಬಾಂಡು, ಇದನ್ನು ತೆಗೆದುಕೊಂಡು ನಾವು ಇನ್ಕಮ್ ಟ್ಯಾಕ್ಸ್ ಆಫೀಸಲ್ಲಿ ಇರುತ್ತಲ್ಲ, ನಮ್ಮದು ಜಿಲ್ಲೆಯಲ್ಲಿ ತಾಲೂಕಲ್ಲಿ ಇರುತ್ತೆ, ಅಲ್ಲಿ ಹೋಗಿ ನಾವು ಇದನ್ನು ರದ್ದು ಮಾಡಿಕೊಳ್ಳಬೇಕಾಗುತ್ತೆ. ಹಾಗಾಗಿ ನೀವು ಸಹ ಯಾರಾದರೂ ಎರಡು ಪಾನ್ ಕಾರ್ಡ್ಗಳು ಹೊಂದಿದ್ದರೆ ಈ ರೀತಿ ನೀವು ನಾ ಯಾವ ರೀತಿ ಪ್ರೊಸೆಸಿಂಗ್ ಮಾಡಿದ್ದೀನೋ ನೀವು ಇದೇ ರೀತಿ ಮಾಡಿಕೊಂಡು ನಿಮ್ಮ ಒಂದು ಪಾನ್ ಕಾರ್ಡನ್ನು ರದ್ದು ಮಾಡಿಕೊಳ್ಳಬಹುದು. ಆದರೆ ನೀವು ತಿಳಿದುಕೊಳ್ಳಬೇಕಾದ ವಿಷಯ ಯಾವುದಪ್ಪ ಅಂದ್ರೆ, ಮೇನು ನಿಮಗೆ ಯಾವ ಪಾನ್ ಕಾರ್ಡ್ ಬೇಕು, ಯಾವ ಪಾನ್ ಕಾರ್ಡ್ ಬೇಡ ಎಂಬುದು ಮೊದಲು ತಿಳಿದುಕೊಳ್ಳಿ. ತಿಳಿದುಕೊಂಡ ನಂತರ ನೀವು ಅದಕ್ಕೆ ಸರೆಂಡರ್ ಮಾಡಲು ಅರ್ಜಿ ಸಲ್ಲಿಸಿ. ಹಾಗಾಗಿ ದಯವಿಟ್ಟು ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ಇದರಿಂದ ನಿಮಗೆ ಇನ್ನಿತರ ವಿಷಯಗಳು ಗೊತ್ತಿದ್ದರೂ ಸಹ ಅದನ್ನು ಸಹ ಅದನ್ನು ಸಹ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಸಹ ಮಾಹಿತಿ ದೊರಕುತ್ತೆ. ನನಗೆ ತಿಳಿದಷ್ಟು ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ವಿಡಿಯೋ ಏನಾದರೂ ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಕೆಳಗಡೆ ನಮ್ಮದು WhatsApp channel link ಇರುತ್ತೆ, ಅದಕ್ಕೂ ಕೂಡ ಜಾಯಿನ್ ಆಗ್ಬೋದು. ಇದೇ ರೀತಿ ಅಪ್ಡೇಟ್ ವಿಡಿಯೋಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ ನಂತರ ನಮ್ಮದು ಕೆಳಗಡೆ WhatsApp channel ಇರುತ್ತೆ, ಅದಕ್ಕೂ ಸಹ ಜಾಯಿನ್ ಆಗ್ಬೋದು. ಮತ್ತು ಈ ರೀತಿಯಾಗಿ ಮಾಡಿದರೆ ನಮ್ಮದು ಪಾನ್ ಕಾರ್ಡ್ಗಳಲ್ಲಿ ಎರಡು ಪಾನ್ ಕಾರ್ಡ್ಗಳಲ್ಲಿ ಒಂದು ಪಾನ್ ಕಾರ್ಡನ್ನು ನಾವು ರದ್ದು ಮಾಡಿಕೊಳ್ಬೋದು. ಮತ್ತು ಅದು ಪ್ರೊಸೆಸಿಂಗ್ ಯಾವ ರೀತಿ ಇರುತ್ತೆ ಎಂಬುದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿಕೊಡ್ತೇನೆ. ಹಾಗಾಗಿ ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.